Hi everyone, welcome to my YouTube channel. Muddu Sose ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಬ್ಬ ವ್ಯಕ್ತಿ ಬಂದು ಶಿವರಾಮೇಗೌಡ್ರ ಹತ್ರ ಹೇಳ್ತಾರೆ, ಗೌಡ್ರೆ ಹಿಂಗೆ ಬಂದು ನಾವು 2 ತಿಂಗಳ ಹಿಂದೆನೇ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಕಟ್ತೀನಿ ಅಂತ ಸಿಟಿಯಿಂದ ಬಂದು ನಮ್ಮ ತವ ಜಮೀನು ಖರೀದಿ ಮಾಡಿದ್ರು. ಒಪ್ಪಂದ ಮಾಡ್ಕೊಂಡ್ಮೇಲೆ ಕೊಡ್ತೀನಿ ಬೆಲೆ ಅಂದದ್ದೇ ಒಂದು, ಆದರೆ ನಮಗೆ ಕೊಟ್ಟಿರೋ ಬೆಲೆನೇ ಒಂದು. ಅಲ್ರಪ್ಪ, ಮಾತಾಡಿದ ದುಡ್ಡು ಪೂರ್ತಿ ಕೊಟ್ಮ್ಯಾಗ ತಾನೇ ರಿಜಿಸ್ಟರ್ ಮಾಡಿಕೊಡೋದು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಮೊದಲು ಒಸಿ ಕೊಟ್ಟಿದ್ರು, ಮಿಕ್ಕಿದ್ದು ರಿಜಿಸ್ಟ್ರೇಷನ್ ಆದ್ಮೇಕೆ ತಲುಪಿಸ್ತೀವಿ ಅಂತ ಹೇಳಿದ್ರು ಅಂತ ರೈತ ವ್ಯಕ್ತಿ ಹೇಳ್ತಾರೆ. ಹಿಂಗಂದ್ಮೇಲೆ ಅದಕ್ಕಿಂತ ಮುಂಚೆನೆ ಇಸ್ಕೋಬೇಕಲ್ವೇ ಅಂತ bhadra ಹೇಳಿದಾಗ ರೈತ ಹೇಳ್ತಾರೆ, ಮೋಸ ಹೋಗ್ಬಿಟ್ವಿ ಗೌಡ್ರೆ. ಅವ್ರು ಮೋಸ ಮಾಡಿಲ್ಲ ಕಣ್ರಲ್ಲ, ನೀವು ಮೋಸ ಹೋಗ್ಬಿಟ್ಟಿದ್ದೀರಾ. ಪ್ರಪಂಚ ಹಂಗದೆ ಅಂತ ಗೊತ್ತಿದ್ರುವೆ ಯಾಕ್ರಲ್ಲ ನಮ್ಮ ಹಳ್ಳಿ ಜನ ಹಿಂಗೆ ಯಾಮಾರ್ತೀರಾ ನೋಡ್ರಲ್ಲ. ಬಣ್ಣ ಬಣ್ಣದ ಮಾತಿಗೆ ಬೆರಗಾಗಬಾರ್ದು. ನಿಮಗೆ ತಿಳಿಲಿಲ್ಲ ಅಂದರೆ ಯಾರಾದರೂ ಓದಿರೋರು ಅಥವಾ ತಿಳ್ಕೊಂಡಿರೋರು ಅವ್ರ ಹತ್ರ ಕೇಳಿ ತಿಳ್ಕೋಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ, ಇವಾಗ ಏನು ಮಾಡೋದು ಗೌಡ್ರಿ ಅಂತ ರೈತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ಸರಿ ನಾನು ಅವ್ರ ಕೂಟ ಮಾತಾಡ್ತೀನಿ ಬಿಡಿ, ಆದರೆ ಅವ್ರು ಇವತ್ತು ಬಂದು ಭೂಮಿ ಪೂಜೆ ಮಾಡ್ತಾವ್ರೆ, ಅದಕ್ಕೆ ಪೂಜೆ ಮಾಡೋದನ್ನ ನಾವು ನಿಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿಕೊಂಡು ಹೊಸಿ ಜನನ ಅಲ್ಲಿ ಕಳಿಸಿ ನಾವು ನಿಮ್ಮ ತಾವು ಬಂದಿದ್ದೀವಿ ಅಂತ ರೈತರು ಹೇಳಿದಾಗ, ನೋಡ್ರಪ್ಪ ಆ ರೇಟ್ನ ಅವರು ನಿಮಗೆ ಕೊಡಬೇಕು, ಕೊಟ್ಟಿಲ್ಲ ಅಂದರೆ ಕೊಡ್ಸುಮ, ಕೂತ್ ಮಾತಾಡೋಣ. ಒಂದು ತಿಳ್ಕೊಳ್ರಪ್ಪ, ಓಡೋಡೋ ದಾರಿಗೆ ಮಾಡ್ತಾ ಇರೋ ಪೂಜೆಗೆ ಯಾವತ್ತೂ ಅಡ್ಡಿ ಮಾಡಬಾರ್ದು ಅಂತ ಶಿವರಾಮೇಗೌಡರು ಹೇಳಿದಾಗ ರೈತರು ಹೇಳ್ತಾರೆ, ಗೌಡ್ರೆ ಅವ್ರಿಗೆ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಪರಿಚಯ ಇದ್ದಾರೆ, ನೀವು ಜಮೀನ್ ವಿಷಯಕ್ಕೆ ಕಾಲ್ ಹಾಕ್ಬೇಡ ಅಂದ್ರೆ ನಾವೇನ್ ಮಾಡೋದು ಗೌಡ್ರೆ? ನೋಡಿ, ಈಗ ನೀವು ನ್ಯಾಯ ಕೇಳ್ಕೊಂಡು ನಮ್ಮ ಅಣ್ಣನ ತಾವ ಬಂದಿದ್ದೀರ್ತಾನೆ, ನಿಮಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಲ್ಲ, ನ್ಯಾಯ ಸಿಕ್ಕೇ ಸಿಗ್ತದೆ. ಈಗ ನೀವು ಅಣ್ಣ ಹೇಳ್ದಂಗೆ ಕೇಳಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ನಮ್ಮ ರೈತರು ತೊಂದರೆ ಮಾಡಿದ್ರು ಅಂತ ಕೆಟ್ಟ ಹೆಸರು ಬರೋದು ಬೇಡ, ನೀವು ಈಗಲೇ ಹೋಗಿ ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿ, ಆಮ್ಯಾಕೆ ನಮ್ಮ ಜನಕ್ಕೆ ಒಸಿ ಸುಮ್ಕೆ ಇರೋ ಕೇಳಿ. ನಾನಿರೋ ಗಂಟ ಒಬ್ಬ ರೈತರಿಗೂ ಅನ್ಯಾಯ ಆಗಕ್ಕೆ ಬಿಡಕ್ಕಿಲ್ಲ, ತೊಂದರೆ ಆಗಕ್ಕೆ ಬಿಡಕ್ಕಿಲ್ಲ, ಸರಿನಾ ಅಂತ ಹೇಳಿ ಶಿವರಾಮೇಗೌಡರು ಅಲ್ಲಿಂದ ಹೊರಡ್ತಾರೆ. ರೈತರು ಸಹ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ bhadra ಅಜ್ಜಿ ಹೇಳ್ತಾರೆ, ಅಲ್ಲ ಎಲ್ಲ ರೈತರಿಗೆ ಸಮಸ್ಯೆ ಆಗ್ತದಲ್ಲ ಯಾಕೆ ಅಂತ. ಹ್ಞೂ ಕಣವ, ಅಣ್ಣ ಹೋಗಿದಾರಲ್ಲ ಬಿಡು, ಸಮಸ್ಯೆ ಬಗೆಹರಿಸ್ಬಿಟ್ಟು ಬರ್ತಾನೆ ಅಂತ ಸಾವಿತ್ರಿ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಈಶ್ವರಿ ಮನ್ಸೊಳಗೆ ಅನ್ಕೊಂತಾರೆ, ಹೇ ಶಿವರಾಮೇಗೌಡ, ಇಂಥ ಅವಕಾಶಕ್ಕೋಸ್ಕರನೇ ಕಾಯ್ತಾ ಇದ್ದೆ, ಹೋಗ್ ಹೋಗಿ ಇವತ್ತು ಕಾದದೆ ನಿನಗೆ ಮಾರಿ ಹಬ್ಬ. ಚಿತ್ರ ಹತ್ರ ಸನ್ನೆ ಮಾಡಿಕೊಂಡು ಅಲ್ಲಿಂದ ಚಿತ್ರನ ಕರ್ಕೊಂಡು ಈಶ್ವರಿಯವರು ಹೋಗ್ಬಿಡ್ತಾರೆ. ಈ ಕಡೆ ಚಂಪಾ ಹೇಳ್ತಾರೆ, ವಿದ್ಯಕ್ಕ ದಿನಗಳು ಮಾತ್ರ ಕಳೆದು ಹೋಗ್ತಾ ಇದ್ದಾವೆ, ಆದ್ರೆ ನಾನು ತಪ್ಪಿಲ್ಲ ಅಂತ ಸಾಬೀತುಪಡಿಸೋದಿಕ್ಕೆ ದಾರಿನೇ ಕಾಣಿಸ್ತಾ ಇಲ್ಲ. ಕಾಣಿಸ್ತಿಲ್ಲ ಅಂತ ಸುಮ್ಕೆ ಚಿಂತೆ ಮಾಡ್ಕೊಂಡು ಕುಂತ್ರೆ ಕಾಣಿಸ್ತದ ದಾರಿ? ಸರಿ ಹೋಗೋಕ್ಕೆ ಏನ್ ಮಾಡ್ಬೇಕು ಅದನ್ನ ನಾವು ಮಾಡ್ಬೇಕು ಅಂತ vidya ಹೇಳ್ತಾರೆ. ಅಷ್ಟರಲ್ಲಿ ಕ್ವಾಟ್ಲೆ ಅಲ್ಲಿಗೆ ಬರ್ತಾರೆ. ಅತ್ತಿಗೆಮ್ಮ, ಆ ವಿಶ್ವ ಮನೇಲಿಲ್ಲ, ಎಲ್ಲವನೇ ಎಲ್ಲಿಗೆ ಹೋಗವನೆ ಅಂತ ಅವ್ರು ಅಟ್ಟಿಯವ್ರಿಗೂ ಗೊತ್ತಿಲ್ಲ, ಅಂದ್ರೆ ಅವನು ಊರ್ ಬಿಟ್ಟವನೇ ಅಂತ ಅನ್ಸುತ್ತ ಅತ್ತಿಗೆಮ್ಮ. ಅಣ್ಣಯ್ಯ ಅವನಾಗಿ ಊರಂತೂ ಬಿಟ್ಟಿರಲ್ಲ, ಬಿಡ್ಸಿರೋದಿದು ಅಂತ vidya ಹೇಳ್ತಾರೆ. ಏನ್ ಹೇಳ್ತಾ ಇದೀಯಾ ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಕೇಳಿದಾಗ, vidya ಹೇಳ್ತಾರೆ, ಹ್ಞೂ ಅಣ್ಣಯ್ಯ, ನಾವು ತಗೊಂಡಿರೋ ಟೈಮಲ್ಲಿ ಅವನು ನಮಗೆ ಸಿಗಬಾರ್ದು ಅಂತ ಇವ್ರುಗಳೇ ಪ್ಲಾನ್ ಮಾಡಿ ಅವನ್ನ ಊರು ಬಿಡೋ ಹಂಗೆ ಮಾಡೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಅಲ್ಲ ಅತ್ತಿಗೆಮ್ಮ, ಅದರಿಂದ ಇವ್ರಿಗೇನು ಲಾಭ? ಇವ್ರುಗಳೆಲ್ಲ ಯಾಕೆ ಹಂಗೆ ಮಾಡಬೇಕು? ಕ್ವಾಟ್ಲೆ ಹೇಳ್ತಾರೆ. ಈ ಕಡೆ vidya ಹೇಳ್ತಾರೆ, ಅವ್ರುಗಳ ಮಾತುಗಳಲ್ಲಿ ಸತ್ಯ ಇದ್ರೆ ಅವ್ರ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ ಅಣ್ಣಯ್ಯ. ಚಂಪಾ ಯಾವ ತಪ್ಪು ಮಾಡಿಲ್ಲ ಅಂತ ಅವ್ರಿಗೆ ಚಂದಾಗಿ ಗೊತ್ತದೆ. ಈಗ ಚಂಪನ್ ಮೇಲೆ ಮಾಡಿರೋ ಆರೋಪ ಹೆಂಗಾದ್ರೂ ಮಾಡಿ ಸತ್ಯ ಅಂತ ನಿರೂಪಿಸಿದ್ರು ತಾನೇ ಅವ್ರ ಉದ್ದೇಶ ಈಡೇರೋದು. ಅದಕ್ಕೆ ಇಂಥ ಕೆಲಸ ಮಾಡೋರೆ ಅಂತ vidya ಹೇಳ್ತಾರೆ. ಈ ಕಡೆ ಕ್ವಾಟ್ಲೆ ಹೇಳ್ತಾರೆ, ನೀವು ಹೇಳ್ತಾ ಇರೋದು ಕೇಳಿದ್ರೆ ಅವ್ನು ನಮ್ಮ ಕೈ ಸಿಗಕ್ಕಿಲ್ಲ ಅಂತ ಅನ್ಸುತ್ತತಿಯಮ್ಮ. ಈ ಕಡೆ ಚಂಪಾ ಹೇಳ್ತಾರೆ, ಇವರು ಈಟೊಂದು ಪ್ರಯತ್ನ ಪಟ್ಟಿರ್ಬೇಕಾದ್ರೆ ನಾನು ಮನೆ ಬಿಟ್ಟು ಹೋಗಬೇಕು ಅಂತ. ನಾನು ಮನೆ ಬಿಟ್ಟು ಹೋಗೋಕ್ಕೆ ತಪ್ಸೋಕ್ಕೆ ಯಾರ ಕೈಯಿಂದನೂ ಆಗಕ್ಕಿಲ್ಲ, ಯಾರಿಂದಲೂ ನನ್ನ ಕಾಪಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಚಂಪಾ ಕುತ್ಕೊಂಡು ಜೋರಾಗಿ ಅಳೋಕ್ಕೆ ಶುರು ಮಾಡ್ತಾರೆ. ಚಂಪಾ ಅಳಬೇಡ ಚಂಪಾ, ಸಮಾಧಾನ ಮಾಡ್ಕೋ ಅಂತ vidya ಹೇಳ್ತಾರೆ. ಈ ಕಡೆ ಸುಭಾಷ್ ಹಾಗೆ ಈಶ್ವರಿ ಚಿತ್ರ ಒಂದ್ ಕಡೆ ಸೇರಿರ್ತಾರೆ. ಚಿತ್ರ ಹೇಳ್ತಾರೆ, ಅಲ್ಲವಾ ಹೋಟ್ಲಿಗೆ ರೌಡಿಗಳನ್ನ ಕಳಿಸಿ ಓಡಿಸಿರೋದು ಇನ್ನೂ ಸಾಕಾಗಿಲ್ವೇ? ಇವಾಗಿಂತ ಕೆಲಸ ಮಾಡೋಕ್ ಮುಂದಾಗಿದ್ಯಾ? ಆ ಸಾವಿತ್ರಿಗೆ ತಲೆ ಇದೆ ಆಟೆಯ, ತಲೆಯಲ್ಲಿ ಬುದ್ಧಿ ಎಲ್ಲೈತ್ ಹೇಳು? ಸಿಕ್ಕಾಕ್ಸ್ದೆ ಇನ್ನೇನ್ ಮಾಡ್ತಾಳೆ? ಯಾವ ಕೆಲಸನ ಯಾವಾಗ ಹೆಂಗ್ ಮಾಡ್ಬೇಕು ಅನ್ನೋದು ಅವಳಿಗೊಂಚೂರು ಗೊತ್ತಿಲ್ಲ. ನೋಡು, ಕೆಲಸ ಮಾಡೋದು ಮುಖ್ಯ ಅಲ್ಲ, ಯಾವ ಕೆಲಸನ ಹೆಂಗ್ ಮಾಡ್ಬೇಕು ಅಂತ ಮುಖ್ಯ ಅಂತ ಈಶ್ವರಿ ಹೇಳ್ತಾರೆ. ಈಶ್ವರಿ ಒಬ್ಬ ರೌಡಿಗೆ ಕಾಲ್ ಮಾಡ್ತಾರೆ. ಆಗ ರೌಡಿ ಹೇಳ್ತಾನೆ, ಅಕ್ಕ ನೀವು ನನಗೆ ಸಣ್ಣ ಪುಟ್ಟಕ್ಕೆಲ್ಲ ಫೋನ್ ಮಾಡೋದಿಲ್ಲ, ಹಾಗಾದರೆ ಏನೋ ದೊಡ್ಡದಾಗಿ ಡೀಲ್ ಇರಬೇಕು, ಹೇಳಿ ಅಕ್ಕ ಅದೇನು ಅಂತ ಕೇಳಿದಾಗ ಈ ಕಡೆ ಈಶ್ವರಿ ಅವರು ಹೇಳ್ತಾರೆ, ನೀನು ನಾನು ಹೇಳೋಕ್ಕಿಂತ ಮುಂಚೆನೇ ಥಟ್ಟಂತ ತಿಳ್ಕೊತೀಯಲ್ಲ, ಅದಕ್ಕಾಗೆ ನಾನು ನಿನಗೆ ಕಾಲ್ ಮಾಡ್ತಾ ಇರೋದು. ನಾನು ಒಂದು ವಿಷಯ ಹೇಳ್ತೀನಿ, ಅದನ್ನು ನೀನು ಕೆಲಸ ಪೂರೈಸಬೇಕು. ಈಗ ರೈತರ ಸಂಕಷ್ಟ ತೀರ್ಸೋಕ್ಕೆ ಅಂತ ನಮ್ಮ ಶಿವರಾಮೇಗೌಡರು ಹೋಗಿದ್ದಾರೆ, ನೀವು ನಿಮ್ಮ ಕಡೆ ರೌಡಿಗಳನ್ನ ಬಿಟ್ಟು ಚೆನ್ನಾಗಿ ಅವ್ರನ್ನೆಲ್ಲ ಹೊಡೆದಾಕ್ಬೇಕು ರೈತರನ್ನ. ಆ ಹೆಸರು ಶಿವರಾಮೇಗೌಡ್ರ ಮೇಲೆ ಹೋಗ್ಬೇಕು, ಶಿವರಾಮೇಗೌಡರು ಮಾಡಿರೋದಕ್ಕೆ ಈ ಥರ ಆಗಿರೋದು ಅಂತ ಅನ್ಕೋಬೇಕು, ಆಮೇಲೆ ಎಲ್ಲರೂ ಅವ್ರನ್ನ ತಪ್ಪಾಗಿ ತಿಳ್ಕೊಬೇಕು ಅಂತ ಅವ್ರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಈಶ್ವರಿ ಹೇಳ್ತಾರೆ. ಆಗ ರೌಡಿ ಹೇಳ್ತಾನೆ, ಸರಿ ಅಕ್ಕ, ನೀವು ಹೇಳ್ದಂಗೆ ಆಗಿರಲಿ, ನೀವು ಹೇಳಿರೋ ಕೆಲಸ ಮುಗೀತು ಅಂತ ತಿಳ್ಕೊಳ್ಳಿ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಈಶ್ವರಿ ಫೋನ್ ಇಟ್ಟಿದ ತಕ್ಷಣ ಶಿವರಾಮೇಗೌಡ, ಇದೇ ಕಣೋ ನಿನಗೆ ಮಾರಿ ಹಬ್ಬ, ಅದು ಹೆಂಗೆ ಇದರಿಂದ ಬಚಾವಾಗ್ತೀಯೋ ನಾನು ನೋಡ್ತೀನಿ ಅಂತ ಹೇಳಿ ಸುಭಾಷ್ನಿಗೆ ಒಂದು ಕೆಲಸನ ವಹಿಸಿ ಚಿತ್ರನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಸುಭಾಷ ಹುಷಾರು, ಮನೆ ಕಡೆಗೆ ನೋಡು, ನಾನು ಹೇಳಿದ ಕೆಲಸ ಕರೆಕ್ಟಾಗಿ ಮಾಡು ಅಂತ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ವಿದ್ಯಾನ ತೋರಿಸ್ತಾರೆ. vidya ಹೇಳ್ತಾಳೆ, ಚಂಪಾ ನೀನು ಹೆದರ್ಕೋಬೇಡ, ಆ ವಿಶ್ವನ ಹೇಗಾದರೂ ಮಾಡಿ ನಾವು ಹಿಡಿಯೋಣ. ಈ ನರಿನ ಹೆಂಗೆ ಹೊಂಚಾಕಿ ಹಿಡಿತೀವೋ ಹಾಗೆ ಹಿಡಿದು ನಾವು ಎಲ್ಲರನ್ನೂ ಬೈಲಿಗೆ ತರೋಣ, ನೀನೇನು ಚಿಂತೆ ಮಾಡಬೇಡ ಅಣ್ಣ, ನಾನು ಹೇಳ್ದಂಗೆ ನೀನು ಮಾಡು. ನೀನು ಹೊಸ ಸಿಮ್ ತಗೊಂಬ, ಹೊಸ ಸಿಮ್ಮಿಂದ ನಮಗೆ ಅದರಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹೆಂಗೆ ಹೊಂಚಾಕಿ ನಾವು ನರಿನ ಹೊರಗಡೆ ಕರೆಸ್ತೀವೋ ಹಾಗೆ ಈ ಸಿಮ್ಮಿಂದ ನಾವು ಎಲ್ಲ ಬಂಡವಾಳನ ಬಯಲು ಮಾಡಿ ಚಂಪಾಗೆ ನ್ಯಾಯ ಕೊಡ್ಸೋಣ ಅಂತ ಹೇಳ್ತಾರೆ. ಆಗ ಕ್ವಾಟ್ಲೆ ಹೇಳ್ತಾನೆ, ಸರಿ ಅತ್ತಿಗೆಮ್ಮ, ನೀವು ಹೇಳ್ದಂಗೆ ಆಗಲಿ, ನಾನು ಹೊಸ ಸಿಮ್ ತೊಗೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಕ್ವಾಟ್ಲೆ ಹೊರಟು ಬಿಡ್ತಾನೆ. ಈ ಕಡೆ ಜಮೀನು ಖರೀದಿ ಮಾಡಿರೋರು ಬಂದಿರ್ತಾರೆ. ಜಮೀನು ಪೂಜೆ ಮಾಡೋಣ ಅಂತಂದು ಮನೆಯವರೆಲ್ಲ ಸೇರಿರ್ತಾರೆ. ಪೂಜೆ ಮಾಡೋ ಟೈಮಲ್ಲಿ ರೈತರು ಸಹ ಅಲ್ಲಿಗೆ ಬಂದಿರ್ತಾರೆ. ಈ ಕಡೆ ಈಶ್ವರಿ ಕಳಿಸಿರೋ ರೌಡಿಗಳು ಏನು ಗೊತ್ತಿಲ್ಲದ ಹಾಗೆ ರೈತರ ಹಿಂದೆ ಬಂದು ಬೆನ್ನಿಂದೆ ನಿಂತ್ಕೊಂಡಿರ್ತಾರೆ. ಪೂಜೆ ಮಾಡುವಾಗ ಈ ಕಡೆ ರೌಡಿಗಳು ಹೇಳ್ತಾರೆ, ಇವರು ನಮಗೆ ಹಣ ಕೊಡ್ತೀನಿ ಅಂತೇಳಿ ಮೋಸ ಮಾಡ್ತಾ ಇದ್ದಾರೆ, ನಮ್ಮ ಜಮೀನನ್ನ ಖರೀದಿ ಮಾಡಿ ಇವ್ರು ಫ್ಯಾಕ್ಟ್ರಿಗಳು ಕಟ್ಕೊಂಡ್ರೆ ಆಮೇಲೆ ನಮಗೆ ಆಗಿರೋ ಅನ್ಯಾಯ ಸರಿಪಡ್ಸೋಕ್ಕಾಗೋದಿಲ್ಲ, ಬನ್ನಿ ನ್ಯಾಯ ಕೇಳೋಣ, ಬಿಡಬಾರ್ದು ಅಂತ ಹೇಳಿದಾಗ ಈ ಕಡೆ ಜಮೀನು ಖರೀದಿ ಮಾಡಿರೋರು ಹೇಳ್ತಾರೆ, ನೋಡ್ರಪ್ಪ, ನಾವು ನಿಮಗೇನು ಅನ್ಯಾಯ ಮಾಡ್ತಾ ಇಲ್ಲ, ಈಗ ಪೂಜೆ ನಡೀತಾ ಇದೆ, ಪೂಜೆ ನಡೆಯೋಕ್ಕೆ ಬಿಡಿ ಅಂತ ಹೇಳಿದಾಗ ಇಲ್ಲ ನಾವು ಬಿಡೋದಿಲ್ಲ ಅಂತ ರೌಡಿಗಳು ಅಟ್ಯಾಕ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ವಿವೇಕ್ ಅಲ್ಲಿಗೆ ಬರ್ತಾನೆ. ಅಟ್ಯಾಕ್ ಮಾಡಿರೋರ ಮೇಲೆ ಸರಿಯಾಗಿ ಹೊಡಿತಾರೆ. ವಿವೇಕ್ ಬಂದ ತಕ್ಷಣ, ಅಣ್ಣ ನೋಡು, ಇವ್ರು ನಮ್ಮ ಪೂಜೆಗೆ ಅಡ್ಡಿ ಆಗ್ತಾ ಇದ್ದಾರೆ ಅಂತ ಅವ್ರ ತಂಗಿ ಹೇಳಿದಾಗ ವಿವೇಕ್ ಹೇಳ್ತಾನೆ, ತಾತ ನಿನ್ನ ಪೂಜೆನ ನೀನು ಮುಂದುವರಿಸಿ, ನಾನು ಇವ್ರನ್ನ ನೋಡ್ಕೋತೀನಿ ಅಂತ ಹೇಳಿ ಅವ್ರಿಗೆ ಹಿಗ್ಗಮುಗ್ಗ ತಳ್ಸೋಕ್ಕೆ ರೆಡಿ ಆಗಿಬಿಡ್ತಾರೆ. ಎಲ್ಲ ರೌಡಿಗಳು ಸೇರಿ ವಿವೇಕ್ನ ಹೊಡಿತಾ ಇರಬೇಕಾದ್ರೆ bhadra ಅಲ್ಲಿಗೆ ಬರ್ತಾರೆ. bhadra ಬಂದು ಎಲ್ರಿಗೂ ಹೊಡೆದು ಆಮೇಲೆ ಏನಾದರೂ ಆಯ್ತಾ ಅಣ್ತಮ್ಮ ಅಂತ ಕೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಬಂದು ತನ್ನನ್ನು ಪರಿಚಯ ಮಾಡ್ಕೊತಾರೆ. ನಮ್ಮ ತಂದೆಯವ್ರ ಕಡೆ ಇಂದ ನೀವು ನಮಗೆ ಗೊತ್ತು ಅಂತ ಹೇಳಿ ತನ್ನ ಪರಿಚಯ ಮಾಡಿಕೊಂಡು bhadra ಪರಿಚಯನ ಮಾಡಿಕೊಡ್ತಾರೆ. ಆಗ bhadra ಹೇಳ್ತಾನೆ, ಗೆಳೆಯ ಏನಾದರೂ ಆಯ್ತಾ ಅಂತ ಕೇಳಿದಾಗ ಇಲ್ಲ ಗೆಳೆಯ ಅಂತ ಇಬ್ಬರು ಒಬ್ರಿಗೊಬ್ರು ನಮಸ್ಕಾರ ಮಾಡಿಕೊಂಡು ಹಗ್ ಮಾಡ್ಕೋತಾರೆ. ಶಿವರಾಮೇಗೌಡರು ಗೋವಿಂದೇಗೌಡ್ರನ್ನ ಪರಿಚಯ ಮಾಡಿಕೊಡ್ತಾರೆ. ಒಬ್ರಿಗೊಬ್ರು ತಮ್ಮ ಕುಟುಂಬಗಳ ಪರಿಚಯ ಮಾಡಿಕೊಂಡು ಶಿವರಾಮೇಗೌಡರು ಕುಟುಂಬಕ್ಕೆ ಇರೋ ಪರಿಚಯನ ಹಾಗೆ ಪದೇ ಪದೇ ಅವ್ರ ಬಗ್ಗೆ ಹೇಳ್ತಾ ಇರೋದನ್ನೆಲ್ಲ ಸೊಸೆ ಮುಂದೆ ಹೇಳ್ತಾ ಇರ್ತಾರೆ. ಆಗ ಪೂಜೆ ಮಾಡಿಕೊಂಡು ಹೋಗಿ ಅಂತ ಹೇಳ್ತಿರುವಾಗ ರೈತರು ಹೇಳ್ತಾರೆ, ಅಲ್ಲ ಗೌಡ್ರೆ, ನೀವು ನಮಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಈ ಥರ ಮಾಡಿದರೆ ಹೆಂಗೆ ಅಂತ ಕೇಳಿದಾಗ, ಅಲ್ಲ ಕಣ್ರಲ್ಲ, ಪೂಜೆಗೆ ಏನು ತೊಂದರೆ ಮಾಡಬಾರ್ದು ಅಂತ ನಾನು ಹೇಳಿರ್ಲಿಲ್ವೇ ಅಂತ ಹೇಳಿದಾಗ, ಇಲ್ಲ ಗೌಡ್ರೆ, ಅವ್ರು ಯಾರು ಅಂತ ಗೊತ್ತಿಲ್ಲ, ಬಂದರು ಸಡನ್ನಾಗಿ ನಿಂತ್ಕೊಂಡು ಗಲಾಟೆಗೆ ಹೋಗ್ಬಿಟ್ರು ಅಂತ ಹೇಳಿದಾಗ ಶಿವರಾಮೇಗೌಡರು ಹೇಳ್ತಾರೆ, ನಮ್ಮ ಜನಗಳಾಗಿ ಬಂದಿರೋರಿಗೆ ನ್ಯಾಯ ಕೊಡಿಸೋದು ಬಿಟ್ಟು ನೀವು ಈ ಥರ ನೋಡ್ಕೊಂಡು ಕೂತಿದ್ರೆ ಹೆಂಗೆ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಆಗ ರೈತರು ಹೇಳ್ತಾರೆ, ಅಲ್ಲ ಗೌಡ್ರೆ, ನಿಮಗೆ ದುಡ್ಡು ಸಿಗೋ ಹಾಗೆ ಮಾಡ್ತೀನಿ, ನಿಮಗೆ ಅನ್ಯಾಯ ಆಗಕ್ಕೆ ಬಿಡೋಕ್ಕಿಲ್ಲ ಅಂತೇಳಿ ನೀವು ಅವ್ರ ಪರನೇ ಮಾತಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಈ ಕಡೆ ಜಮೀನು ಖರೀದಿ ಮಾಡಿರೋರು ಹೇಳ್ತಾರೆ, ನಿಮಗೆ ಅನ್ಯಾಯ ಮಾಡೋಕ್ಕೆ ನಾವು ಬಿಡೋದಿಲ್ಲ, ಇಲ್ಲಿ ಫ್ಯಾಕ್ಟ್ರಿ ಕಟ್ಟಿದರೆ ಎಲ್ಲರೂ ಇಲ್ಲೇ ಉಳ್ಕೊತೀರಾ, ಹಳ್ಳೀಲಿ ಕೆಲಸ ಇಲ್ಲ ಅಂತ ಜನ ಎಲ್ಲ ಸಿಟಿ ಸೇರ್ತಾ ಇದ್ದಾರೆ, ಇಲ್ಲಿ ಎಲ್ಲ ತೊಂದರೆ ಆಗ್ತಾ ಇದೆ, ಹಾಗಾಗಿ ಇಲ್ಲೇ ಒಂದು ಗಾರ್ಮೆಂಟ್ಸ್ ಕಟ್ಟಿದರೆ ಎಲ್ಲರೂ ಇಲ್ಲೇ ಇರ್ತಾರಲ್ವಾ, ಹಳ್ಳಿಗೆ ಹಳ್ಳಿ ಉಳಿಯುತ್ತೆ, ಅದೆಲ್ಲ ಯೋಚನೆ ಮಾಡೇ ನಾನು ಇಲ್ಲಿಗೆ ಬಂದಿರೋದು, ಪೂಜೆ ಮಾಡೋಕ್ಕೆ ಬಿಡಿ, ನಿಮಗೇನು ಅನ್ಯಾಯ ಆಗೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಶಿವರಾಮೇಗೌಡರಿಗೆ ಜಮೀನು ಖರೀದಿ ಮಾಡಿರೋರು ಹೇಳ್ತಾರೆ, ನೀವು ನಮ್ಮ ಪೂಜೆಗೆ ಭಾಗಿಯಾಗಿ ಅಂತ ಹೇಳಿದಾಗ, ಶಿವರಾಮೇಗೌಡರು ಹೇಳ್ತಾರೆ, ನಿಮ್ಮ ಪೂಜೆಗೆ ಭಾಗಿಯಾಗಬೇಕು ಅಂತ ಇದ್ದರೆ ನಮ್ಮೂರಲ್ಲಿ ಒಂದು ಜಾತ್ರೆ ಇದೆ, ಆ ಜಾತ್ರೆಗೆ ನೀವು ಬರಬೇಕು ಅಂತ ಹೇಳ್ತಾರೆ. ಸರಿ ಆಯ್ತಪ್ಪ ಬರೋಣಂತೆ ಅಂತ ಅವರು ಮಾತಾಡ್ಕೊತಾರೆ. ಆಗ ರೈತರಿಗೆ ಹೇಳ್ತಾರೆ, ನಿಮ್ಗೆ ಅನ್ಯಾಯ ಆಗೋಕ್ಕೆ ನಾನು ಬಿಡೋದಿಲ್ಲ, ನಿಮ್ಗೆ ಏನು ಅನ್ಯಾಯ ತುಂಬಿಸ್ಕೊಡ್ಬೇಕು ನಾನು ತುಂಬಿಸ್ಕೊಡ್ತೀನಿ, ಈಗ ಇಲ್ಲಿಂದ ಹೊರಡಿ, ಸುಮ್ಮನೆ ಗಲಾಟೆ ಆಗೋದು ಬೇಡ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.